ಒಂದು ಮಗುಗೆ ನ್ಯಾಯ ಕೇಳಿದ್ರೆ ಹಾಕಿದ್ರೆ.
ನಾವು ಮನವಿ ಕೊಡುದು ತಹಶೀಲ್ದಾರಿಗೆ ಮನವಿ ಕೊಡ್ಲಿಕ್ಕೆ ಹೋಗುದು.
ನೀವು ಮಾತಾಡೋ ಮಟ್ಟ ಇದು ನನ್ನ ನಿಮ್ಮ.
ಓಕೆ, ಮಾತಾಡಿ ಮಾತಾಡಿ.
13 ವರ್ಷಗಳಿಂದ ಸೌಜನ್ಯಳ ನ್ಯಾಯಪರ ಹೋರಾಟ ನಿರಂತರವಾಗಿ ನಡೀತಾ ಇದೆ. ಈ ಒಂದು ಹೋರಾಟದ ಭಾಗವಾಗಿ ನಿನ್ನೆ ಬೆಳ್ತಂಗಡಿ ತಹಶೀಲ್ದಾರ್ ಕಚೇರಿಗೆ ಒಂದು ಮನವಿಯನ್ನು ಸರ್ಕಾರಕ್ಕೆ ಮುಟ್ಟಿಸುವ ಉದ್ದೇಶವನ್ನು ಇಟ್ಟುಕೊಂಡು ಎಲ್ಲ ಒಂದು ನ್ಯಾಯಪರ ಹೋರಾಟಗಾರರು ಈ ಒಂದು ಹೋರಾಟದಲ್ಲಿ ಭಾಗವಹಿಸಿದರು. ಕೇವಲ ಒಂದು 10 ನಿಮಿಷಗಳಷ್ಟು ನಡೆಯುವಂಥ ಒಂದು ಕಾರ್ಯಕ್ರಮ. ಎಲ್ಲರೂ ಒಂದು ಸ್ವಯಂ ಪ್ರೇರಿತರಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಇದಕ್ಕೆ ಒಂದು ಯಾವುದೇ ರೀತಿಯ ಅನುಮತಿಯನ್ನು ಪಡೆದುಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಯಾಕೆ ಅಂತ ಹೇಳಿದರೆ ಅಲ್ಲಿ ಒಂದು ಸಭೆಯಾಗಲಿ ಸಮಾರಂಭ ಆಗಲಿ ಏನೂ ನಡೀಲಿಕ್ಕಿರಲಿಲ್ಲ. ಒಂದು ಮನವಿಯನ್ನು ಸರ್ಕಾರಕ್ಕೆ ಮುಟ್ಟಿಸುವ ಉದ್ದೇಶದಿಂದ ಒಂದು ಮಾಧ್ಯಮವಾಗಿ ಮಾನ್ಯ ತಾಲೂಕು ದಂಡಾಧಿಕಾರಿಯವರಿಗೆ ಹಸ್ತಾಂತರಿಸುವಂಥ ಒಂದು ಸಣ್ಣ ಪ್ರಕ್ರಿಯೆ ನಡೀಲಿಕ್ಕಿತ್ತು. ಅದನ್ನು ತಡೆಯುವಂಥ ಕೆಲಸ ಎಲ್ಲ ರೀತಿಯಲ್ಲಿ ಪೊಲೀಸ್ ಅಧಿಕಾರಿಗಳು ಮಾಡಿದರು. ಇದೊಂದು ಬಹಳಷ್ಟು ನೋವಿನ ಸಂಗತಿ. ಯಾಕೆ ಅಂತ ಹೇಳಿದರೆ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಪ್ರಜೆಗಳೇ ಪ್ರಭುಗಳು. ಯಾರು ಎಷ್ಟೇ ದೊಡ್ಡ ಅಧಿಕಾರಿಗಳು, ಮಂತ್ರಿಗಳು, ಪ್ರಧಾನಿಗಳು ಇದ್ದರೂ ಕೂಡ ಇಲ್ಲಿ ಪ್ರಜೆಯೇ ಪ್ರಭು. ಪ್ರತಿಯೊಬ್ಬನ ಮತದಿಂದಲೇ ಆಯ್ಕೆಯಾಗಿರುವಂತಹ ಜನಪ್ರತಿನಿಧಿಗಳು ನಮ್ಮ ಕೆಲಸವನ್ನು ಮಾಡಲಿಕ್ಕೆ ಇರುವಂತಹ ಒಬ್ಬ ಕೆಲಸಗಾರರಷ್ಟೇ. ಅವರೇನು ಆಕಾಶದಿಂದ ಏನು ಅಥವಾ ಭೂಮಿಯಿಂದ ಏನು ಮೇಲೆ ಬಂದಂಥ ವ್ಯಕ್ತಿಗಳಲ್ಲ. ಇದೆಲ್ಲವನ್ನು ನಾವು ಗಮನಿಸಿದಾಗ ನಮಗೆ ಅನಿಸುವಂಥದ್ದು ಪ್ರಜೆಗಳು ಎಷ್ಟು ಮೂರ್ಖರು ಅಂತೇಳಿದರೆ, ಒಂದು ಜನಗಳಿಗೆ ಬೇಕಾಗಿರುವಂತಹ ಕೆಲಸವನ್ನು ಮಾಡಿಕೊಡದೇ ಇರುವಂತಹ ಈ ಒಂದು ಜನಪ್ರತಿನಿಧಿಗಳಿಗೆ ನಾವು ಏನು ಅಂತ ಹೇಳಬೇಕು. ಒಂದು ಹೆಣ್ಣು ಮಗಳಿನ ನ್ಯಾಯಕ್ಕೋಸ್ಕರ 13 ವರ್ಷದಿಂದ ಮಹೇಶಣ್ಣ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಆಗಿರುವಂತಹ ಕೇಸುಗಳು ಎಲ್ಲವೂ ಕೂಡ ಯಾವುದೇ ಒಂದು ಆಧಾರರಹಿತವಾದಂಥ ಕೇಸುಗಳು ಅಂತ ಹೇಳಬೇಕು. ಯಾಕೆ ಅಂತ ಹೇಳಿದರೆ ಅವರು ಒಂದು ಹೆಣ್ಣು ಮಗಳ ನ್ಯಾಯಕ್ಕೋಸ್ಕರವಾಗಿ ಮಾತಾಡಿರುವಂತಹ ಕೆಲವೊಂದಷ್ಟು ವಿಡಿಯೋಗಳಿಗೆ ಮತ್ತು ಅವರಿಗೆ ಕಂಟೆಂಪ್ಟ್ ಆಫ್ ಕೋರ್ಟ್ ಎನ್ನುವ ನೆಲೆಯಲ್ಲಿ ಹಲವಾರು ಕೇಸುಗಳನ್ನು ಕಾನೂನನ್ನು ಬಾಹಿರವಾಗಿ ಅವರು ವರ್ತಿಸಿದ್ದಾರೆ ಎನ್ನುವಂಥ ಕೇಸುಗಳನ್ನು ಹಾಕಿರುವಂಥದ್ದು. ಈ ಒಂದು ಕೇಸಿನ ಸತ್ಯಾಸತ್ಯತೆಯನ್ನು ಸರ್ಕಾರ ಕೂಡ ಮನಗಂಡು ಈ ಒಂದು ಕೇಸನ್ನು ಸಂಪೂರ್ಣವಾಗಿ ಎಂಥ ದೊಡ್ಡ ದೊಡ್ಡ ಕೇಸುಗಳನ್ನೆಲ್ಲ ಖುಲಾಸೆಗೊಳಿಸುವಂತಹ ಈ ನ್ಯಾಯಾಂಗ ವ್ಯವಸ್ಥೆ ಇದನ್ನು ಒಂದು ಸಮರ್ಪಕವಾಗಿ ಪರಿಶೀಲನೆಗೆ ಒಳಪಡಿಸಿ ಈ ಕೇಸನ್ನು ಎಲ್ಲವನ್ನು ಕೂಡ ಖುಲಾಸೆಯಾಗುವಂಥ ಕೇಸುಗಳು ಯಾವುದೇ ರೀತಿ ಯಾರ ಮೇಲೆಯೂ ಕೂಡ ಸಾಧಾರಣ ಒಂದು 10-12 ವರ್ಷಗಳಿಂದ ಅವರು ಯಾವುದೇ ಒಂದು ರೀತಿಯ ಪ್ರಚೋದನಕಾರಿಯಾಗಿ ಭಾಷಣವನ್ನು ಮಾಡಲಿಲ್ಲ. ಎಲ್ಲ ಸಮುದಾಯದ ಎಲ್ಲ ಜಾತಿ ಮತ ಧರ್ಮಗಳ ವ್ಯಕ್ತಿಗಳನ್ನು ಒಂದೇ ಸೂರಿನಡಿ ಸೇರಿಸುವಂಥ ಒಂದು ಹೋರಾಟವನ್ನು ಮಾಡ್ತಿರುವಂತಹ ಮಹೇಶಣ್ಣನ ಮೇಲೆ ಈ ರೀತಿಯ ಒಂದು ಸುಳ್ಳು ಆರೋಪಗಳನ್ನು ಹೊರಿಸಿ ಕೇಸನ್ನು ದಾಖಲಿಸುವಂಥದ್ದು ಒಂದು ಮಾನವ ಸಮಾಜದ ಕಗ್ಗೊಲೆ ಅಂತೇಳಿ ನಾವು ಹೇಳಬೇಕಾಗ್ತದೆ. ಬಹಳಷ್ಟು ಒಂದು ಬೇಸರದಿಂದ ನಾವೆಲ್ಲ ಈ ಒಂದು ಬೆಳವಣಿಗೆಯನ್ನು ಗಮನಿಸ್ತಾ ಇದ್ದೇವೆ. ಸೌಜನ್ಯ ಎನ್ನುವಂಥ ಹೆಸರು ಮತ್ತೊಮ್ಮೆ ಮುನ್ನೆಲೆಗೆ ಬಂತು. ಯಾದಗಿರಿ ಜಿಲ್ಲೆಯಲ್ಲಿ ಒಂದು 18 ವರ್ಷದ ಸೌಜನ್ಯ ಎನ್ನುವಂಥ ಹುಡುಗಿಯನ್ನು ಬರ್ಬರವಾಗಿ ಕೋಡೆಕಲ್ ಸೌಜನ್ಯ ಕಾಣೆಯಾಗಿ ಇವತ್ತೇನೋ ಹೆಣ ನಾಲೆಯಲ್ಲಿ ಪತ್ತೆ ಎನ್ನುವಂಥ ಒಂದು ವರದಿಯನ್ನು ನಾನು ಮಾಧ್ಯಮದ ಮೂಲಕ ಗಮನಿಸಿದೆ. ಈ ರೀತಿಯ ಬೆಳವಣಿಗೆಗಳನ್ನು ಕಂಡಾಗ ನೋಡಿ ಮತ್ತೆ ಮತ್ತೆ ಸೌಜನ್ಯ ತನ್ನ ನೆನಪನ್ನು ಮಾಡ್ತಲೇ ಇದ್ದಾಳೆ. ಈ ಸೌಜನ್ಯಳಿಗೆ ಒಬ್ಬಳಿಗೆ ನ್ಯಾಯ ಸಿಕ್ಕಿದರೆ ಉಂಟಲ್ಲ, ಈ ಸಮಾಜದಲ್ಲಿ ಆಗುವಂಥ ಎಲ್ಲ ಇಂಥ ದುಷ್ಕೃತ್ಯಗಳಿಗೆ ಒಂದು ಸರಿಯಾದಂಥ ಕಡಿವಾಣ ಹಾಕ್ಬೋದು ಎನ್ನುವ ನೆಲೆಯಲ್ಲಿ ಮಹೇಶಣ್ಣ ಅದೇ ರೀತಿ ಕುಸುಮಾವತಿ ಅಮ್ಮನವರು ಬಹಳಷ್ಟು ಒಂದು ದಿಟ್ಟತನದಿಂದ ಈ ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಅವರಿಗೆ ಬಹಳಷ್ಟು ತೇಜೋವಧೆಗಳು, ಅವರ ಮಾನಹಾನಿಕರ ಪೋಸ್ಟ್ಗಳನ್ನೆಲ್ಲ ನಾವು ಗಮನಿಸ್ತಾ ಇದ್ದೇವೆ. ಒಬ್ಬ ಸಂತ್ರಸ್ತ ಕುಟುಂಬದ ತಾಯಿಗೆ ಈ ರೀತಿಯ ತೇಜೋವಧೆಯನ್ನು ಮಾಡುವಂಥ ಎಲ್ಲರೂ ಗಮನಿಸಬೇಕು. ನಿಮಗೂ ಕೂಡ ಅಕ್ಕ, ತಂಗಿ, ತಾಯಿಯ ಹೊಟ್ಟೆಯಿಂದಲೇ ಅಥವಾ ನೀವು ಬಂದಿರುವಂಥವರ ಅಥವಾ ಆಕಾಶದಿಂದ ಬಿದ್ದಿರುವುದಾ ಎನ್ನುವುದನ್ನು ನೀವು ಒಮ್ಮೆ ನಿಮ್ಮ ಮನಸ್ಸನ್ನು ಮುಟ್ಟಿ ನೀವು ನೋಡಿಕೊಳ್ಳಿ. ಇಷ್ಟೆಲ್ಲ ಹೋರಾಟಗಳನ್ನು ಮಾಡ್ತಾ ಇರುವಂಥದರ ಹಿಂದೆ ಇರುವಂತಹ ಶಕ್ತಿ ಯಾವುದು ಅಂತ ಕೇಳ್ಬೋದು. ಇದೆಲ್ಲದರ ಹಿಂದೆ ಇರುವಂಥ ಶಕ್ತಿ ತುಳುನಾಡಿನ ಸತ್ಯ ದೇವತೆಗಳು, ಧರ್ಮ ದೇವತೆಗಳು, ಅದೇ ರೀತಿ ಅಣ್ಣಪ್ಪ ಹಾಗೂ ಮಂಜುನಾಥ ಸ್ವಾಮಿ ಆ ಒಂದು ಸೌಜನ್ಯಳ ಶಕ್ತಿಯ ಮೂಲಕವಾಗಿ ಈ ಎಲ್ಲ ಹೋರಾಟಗಾರರನ್ನು ಕಾಪಾಡ್ತಾ ಇದ್ದಾರೆ. ಆದರೆ ನೀವುಗಳೆಲ್ಲರೂ ಇದನ್ನು ಬಹಳಷ್ಟೊಂದು ನಿಕೃಷ್ಟದಿಂದ ನಿಮ್ಮ ರಾಜಕೀಯದ ತೆವಲಿಗೆ ಈ ಹೋರಾಟಗಾರರನ್ನು ಎಲ್ಲರನ್ನ ನೀವು ತೇಜೋವಧೆಗೆ ಒಳಪಡಿಸ್ತಾ ಇದ್ದೀರಿ. ಇದರೆಲ್ಲದರ ಪರಿಣಾಮ ಮುಂದೆ ನಿಮ್ಮ ಮನೆಗಳಲ್ಲಿ ಆಗುವಂತಹ ದುರಂತಗಳಿಗೆ ನೀವು ಆವಾಗ ನಿಮಗೆ ಎಲ್ಲರಿಗೂ ಈ ಒಂದು ಸತ್ಯ ಧರ್ಮ ನ್ಯಾಯದ ಹೋರಾಟದ ಕಿಚ್ಚು ಎಂಥದ್ದು ಅಂತ ಅರ್ಥ ಆಗ್ಬೋದು ಏನೋ ಎನ್ನುವಂಥ ಮಾತನ್ನು ಕೂಡ ನಾನು ಹೇಳ್ತೇನೆ. ಯಾಕೆಂತೇಳಿದರೆ 13 ವರ್ಷಗಳಿಂದ ಒಬ್ಬ ಹೋರಾಟ ಮಾಡುವ ವ್ಯಕ್ತಿಯನ್ನು ಒಬ್ಬ ದೇಶದ್ರೋಹಿ ಎನ್ನುವ ರೀತಿಯಲ್ಲಿ ನೀವು ಬಿಂಬಿಸುವಂತಹ ಪೋಸ್ಟ್ಗಳನ್ನು ಮತ್ತು ನೀವು ಮಾಡುವಂತಹ ವರ್ತನೆಗಳನ್ನು ನೋಡಿದಾಗ ನಮಗೆ ಅನಿಸ್ತದೆ.
ಯಾರೋ ಒಬ್ಬ ಅನ್ಯಧರ್ಮೀಯ ಒಂದು ನ್ಯಾಯದ ಪರ ಧ್ವನಿ ಎತ್ತಿದಾಗ ಅವನ ಇಡೀ ಕುಟುಂಬವನ್ನು ತೇಜೋವಧೆ ಮಾಡ್ತೀರಿ. ಆದರೆ ಇಡೀ ಒಂದು ದಕ್ಷಿಣ ಕನ್ನಡ ಹಿಂದೂಗಳ ಸಾಮ್ರಾಜ್ಯ ಎಂದು ದೊಡ್ಡ ಬಡಾಯಿ ಕೊಚ್ಚಿಕೊಳ್ಳುವಂಥವರು ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರುವಂತಹ ಅದೆಷ್ಟೋ ಹಿಂದೂ ಹೆಣ್ಣು ಮಕ್ಕಳ, ಅದೇ ರೀತಿ ಹಿಂದೂ ಜನರ ಮಾರಣ ಹೋಮವೇ ನಡೆದಿದೆ ಎನ್ನುವಂಥದ್ದು ದಾಖಲೆಗಳು ಹೇಳುತ್ತವೆ. ಆದರೆ ಯಾರೂ ಕೂಡ ಆ ಬಗ್ಗೆ ಚಕಾರವನ್ನು ಎತ್ತದೇ ಇರುವಂಥದ್ದು ದುರಂತವಲ್ಲದೆ ಮತ್ತೇನು? ಇಡೀ ಒಂದು ಸಮಾಜ ಒಟ್ಟಾಗಿ ಈ ಹೋರಾಟವನ್ನು ಮಾಡ್ತಾ ಇದ್ದರೆ ಇದು ಕೇವಲ ಒಂದು 3 ದಿವಸಗಳಲ್ಲಿ ನ್ಯಾಯ ಸಿಗುವಂಥ ಹೋರಾಟ ಆಗಿರ್ತಿತ್ತು. ಮಹೇಶಣ್ಣನ ಮೇಲೆ ಇಷ್ಟು ಕೇಸುಗಳು ಆಗ್ತಿರಲಿಲ್ಲ. ಇವತ್ತವರು ಈ ಹೋರಾಟವನ್ನು ಮುನ್ನಡೆಸಿಕೊಂಡು ಹೋಗುವಂತಹ ದರ್ದು ಕೂಡ ಅವರಿಗೆ ಏನಿರಲಿಲ್ಲ. ಅವರಿಗೆ ಹಣ ಮಾಡುವಂಥ ಉದ್ದೇಶ ಇತ್ತು ಎನ್ನುವಂತಹ ಆರೋಪಗಳನ್ನು ಮಾಡುವವರು ಯಾವುದಾದರೂ ಒಂದು ರೀತಿಯ ದಾಖಲೆಗಳನ್ನು ನೀವು ಮುಂದಿಟ್ಟು ಅದನ್ನು ಮಾತಾಡಬೇಕು. ಅದು ಬಿಟ್ಟು ಸುಮ್ಮನೆ ಬಾಯಿಗೆ ಬಂದಂತೆಯೇ ಮಾತಾಡುವಂಥದ್ದು ನಿಮ್ಮ ವ್ಯಕ್ತಿತ್ವಕ್ಕೆ ಹಾಗೂ ನೀವು ಮಾಡುವಂಥ ನಿಮ್ಮ ಕುಟುಂಬದ ದೈವಗಳಿಗೆ ಮಾಡುವ ದ್ರೋಹ ಅಂತ ನಾನು ಹೇಳ್ತೇನೆ. ಯಾಕೆಂತೇಳಿದರೆ ನಾವು ಕೂಡ ಬಹಳಷ್ಟು 2-3 ವರ್ಷಗಳಿಂದ ನಿರಂತರವಾಗಿ ನೋಡ್ತಾ ಇದ್ದೇವೆ. ಈ ಹೋರಾಟದ ಹಿಂದೆ ಬಹಳಷ್ಟು ಸಲ ಮಹೇಶಣ್ಣ ಹೇಳಿದ್ದಾರೆ, ಎಲ್ಲವನ್ನ ದೇವರಿಗೆ ಅರ್ಪಿಸ್ತಾ ಈ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಆದರೆ ಅವರಿಗೆ ನಾವು ಈ ಸಮಾಜ ಕೊಟ್ಟಿರುವಂಥ ಬಿರುದು ಏನು ಅಂತೇಳಿದರೆ 10, 30, 40 ಕೇಸುಗಳು ಮಾತ್ರ ಬಿಟ್ಟು ಅವರ ಬೆಂಬಲಕ್ಕೆ ನಿಲ್ಲಬೇಕಾದಂಥ ಈ ಸಮಾಜ ತನ್ನ ಸ್ವಾರ್ಥದ ಲಾಲಸೆಗೆ, ರಾಜಕೀಯದ ಭಿಕ್ಷೆಗೆ, ತನ್ನ ಸ್ವಹಿತಾಸಕ್ತಿಗೋಸ್ಕರವಾಗಿ ಯಾರು ಕೂಡ ಮಾತಾಡುವಂಥ ಧೈರ್ಯವನ್ನು ತೋರಿಸ್ತಾ ಇಲ್ಲ. ಆದರೂ ಕೂಡ ನಾವು ಒಬ್ಬ ಜನಸಾಮಾನ್ಯನಾಗಿ, ಒಬ್ಬ ಸಾಮಾಜಿಕ ಕಳಕಳಿ ಇರುವಂತಹ ಒಬ್ಬ ಸಣ್ಣ ಹೋರಾಟದ ಮನೋಭಾವ ಇರುವಂಥ ವ್ಯಕ್ತಿಯಾಗಿ ಮಹೇಶಣ್ಣನಿಗೆ ಹಾಗೂ ಈ ಹೋರಾಟದಲ್ಲಿ ಗಿರೀಶ್ ಮಟ್ಟಣ್ಣರು ಅವರಾಗಿರ್ಬೋದು, ಅದೇ ರೀತಿ ಈ ಹೋರಾಟದಲ್ಲಿ ಬಹಳಷ್ಟು ಜನ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಎಲ್ಲವರು ಬೇರೆ ಬೇರೆ ರೀತಿಯಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದರೂ ಕೂಡ ಎಲ್ಲರ ಹೋರಾಟದ ಗುರಿ ಒಂದೇ, ನ್ಯಾಯ ಮಾತ್ರವಲ್ಲದೆ ಮಹೇಶಣ್ಣನಿಗಾಗಲಿ ಈ ಹೋರಾಟಗಾರರಿಗಾಗಲಿ ಯಾವುದೇ ರೀತಿಯ ರಾಜಕೀಯ MLA ಆಗುವ ಅಥವಾ MP ಆಗುವಂತಹ ಯಾವುದೇ ಕನಸನ್ನು ಹೊತ್ತು ಈ ಹೋರಾಟವನ್ನು ಮಾಡ್ತಾ ಇಲ್ಲ. ಅವರಿಗೆ ಅವರವರದೇ ಆದಂಥ ಕೆಲಸ ಕಾರ್ಯಗಳಿವೆ. ಇವೆಲ್ಲವನ್ನು ಕೂಡ ಬದಿಗಿಟ್ಟು ಈ ಹೋರಾಟವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಇದನ್ನು ನಾನು ಒಂದು ಎರಡನೆಯ ಸ್ವತಂತ್ರ ಸಂಗ್ರಾಮ ಎಂದು ಬಣ್ಣಿಸ್ತಾ ನನ್ನ ಎಲ್ಲ ಈ ಒಂದು ವಿಡಿಯೋವನ್ನು ವೀಕ್ಷಿಸಿ ಅದೇ ರೀತಿ ಎಲ್ಲರೂ ನ್ಯಾಯಪರವಾಗಿ ಧ್ವನಿಯನ್ನು ಎತ್ತಿ ಎನ್ನುವಂಥ ಕಳಕಳಿಯ ವಿನಮ್ರವಾದಂಥ ವಿನಂತಿಯನ್ನು ಮಾಡ್ತಾ ಇದ್ದೇವೆ. ನಾವು ಕೇಳ್ತಾ ಇರುವುದು ಇಷ್ಟೇ, ಅಲ್ಲಿ ಕೊಂದವರು ಯಾರು ಎನ್ನುವುದಷ್ಟೇ. ನಾವು ಯಾವುದೇ ವ್ಯಕ್ತಿ ಹಾಗೂ ವಸ್ತುವನ್ನು ಗುರಿಯಾಗಿರಿಸಿಕೊಂಡು ನಾವು ಮಾತಾಡ್ತಾ ಇಲ್ಲ. ನಮಗೆ ಬೇಕಾಗಿರುವುದು ಸೌಜನ್ಯಳ ಅತ್ಯಾಚಾರಿಗಳು ಯಾರು, ಅವಳನ್ನು ಅಪಹರಣ ಮಾಡಿ ಕೊಲೆಗೈದಂಥ ಧೂರ್ತರು ಯಾರು ಎನ್ನುವುದನ್ನು ಸರ್ಕಾರ ಹಾಗೂ ಈಗ ರಚನೆಯಾಗಿರುವಂಥ SIT ಬೆಳಕಿಗೆ ತರಲಿ ಅಂತ ಹೇಳ್ತಾ, ಜಸ್ಟಿಸ್ ಫಾರ್ ಸೌಜನ್ಯ, ಸತ್ಯಮೇವ ಜಯತೆ.